ವೀಕ್ಷಕರೇ ನಮಸ್ಕಾರ. minchuhula manege bandare ಹಳೆಯ ನಂಬಿಕೆಗಳ ಪ್ರಕಾರ minchuhula manege ಪ್ರವೇಶಿಸುವುದು ಹಲವು ಧಾರ್ಮಿಕ ಮತ್ತು ಶ್ರದ್ಧಾ ಸಂಬಂಧಿತ ಅರ್ಥಗಳನ್ನು ಹೊಂದಿವೆ. ಧಾರ್ಮಿಕ ಮತ್ತು ಶ್ರದ್ಧಾ ಸಂಬಂಧಿತ ಅರ್ಥಗಳು. ಶುಭ ಸೂಚನೆ. ಕೆಲವು ನಂಬಿಕೆಗಳ ಪ್ರಕಾರ minchuhula manege bandare ಅದನ್ನು ದೇವರ ಕೃಪೆಯ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. minchuhula ಬೆಳಕಿನ ಪ್ರತಿಕೃತಿಯಾಗಿರುವುದರಿಂದ ಇದು ಮನೆಗೆ ಶುಭ ಮತ್ತು ಶಾಂತಿ ತರಬಹುದು ಎಂಬ ನಂಬಿಕೆ ಇದೆ. ಆಗಾಮಿ ಘಟನೆಗಳ ಸೂಚನೆ. ಹಳೆಯ ಕಾಲದ ಜನರು ಇದನ್ನು ಒಳ್ಳೆಯ ಅಥವಾ ಕೆಟ್ಟ ಸೂಚನೆ ಎಂದು ನಂಬುತ್ತಿದ್ದರು. ಕೆಲವು ವೇಳೆ ಇದು ಮನೆಯವರಿಗೆ ಒಳ್ಳೆಯ ಸುದ್ದಿಯ ಸೂಚನೆ, ಲಾಭ ಅಥವಾ ಹೊಸ ಸುದಿನಗಳ ಆರಂಭವನ್ನು ಸೂಚಿಸಬಹುದೆಂದು ನಂಬಲಾಗಿದೆ. ಆದರೆ ಕೆಲವು ನಂಬಿಕೆಗಳ ಪ್ರಕಾರ ಇದು ಮನೆಯೊಳಗಿನ ವಾತಾವರಣದ ಅಥವಾ ಶಕ್ತಿ ಸಮತೋಲನದ ಸೂಚನೆ ಎಂದು ತಿಳಿಯಬಹುದು. ಪಿತ್ರಗಳ ಆಶೀರ್ವಾದ. ಕೆಲವು ಹಳೆಯ ಪುರಾಣ ಮತ್ತು ಪಿತ್ರ ಸಂಬಂಧಿತ ನಂಬಿಕೆಗಳ ಪ್ರಕಾರ ಮಿಂಚು ಹುಳು ಪಿತ್ರಗಳ ಆತ್ಮಗಳ ಶುದ್ಧಿ ಹಾಗೂ ದೇವಿ ಪ್ರಭಾವದ ಚಿಹ್ನೆ ಎಂದುಕೊಳ್ಳಬಹುದು. minchuhula ತನ್ನ ದೇಹದಲ್ಲೇ ಬೆಳಕನ್ನು ಹೊಂದಿರುವ ಕಾರಣ ಇದು ಜ್ಞಾನ, ದೇವರ ಕೃಪೆ ಮತ್ತು ದಿವ್ಯ ಪ್ರಭಾವದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇದು ಅಜ್ಞಾನದಿಂದ ಜ್ಞಾನಕ್ಕೆ ಹೋಗುವ ಸಂಕೇತವಾಗಿದೆ ಎಂಬ ಮಾತು ಕೂಡ ಇದೆ. ಇದಕ್ಕೆ ವೈಜ್ಞಾನಿಕ ಕಾರಣವೂ ಇಲ್ಲಿದೆ. ವಾಸ್ತವವಾಗಿ ಮಿಂಚು ಹುಳುಗಳು ಬೆಳಕಿಗೆ ಆಕರ್ಷಿತವಾಗುತ್ತವೆ. ರಾತ್ರಿ ವೇಳೆ ಅದು ಮನೆಯೊಳಗೆ ಬರುವುದು ಸಹಜ. ಇದನ್ನು ಧಾರ್ಮಿಕ ನಂಬಿಕೆಯೊಂದಿಗೆ ಸಂಬಂಧಿಸಿ ನೋಡಿದರೆ ಇದು ನಮ್ಮ ಸಂಪ್ರದಾಯ ಮತ್ತು ಆಧ್ಯಾತ್ಮಿಕ ಭಾವನೆಗಳ ಪ್ರತಿಫಲವೆಂದು ಪರಿಗಣಿಸಲಾಗುತ್ತದೆ. minchuhula manege bandare ವೈಜ್ಞಾನಿಕ ಅರ್ಥ. minchuhula ಅಂದರೆ firefly ಅಥವಾ ಜ್ಯೋತಿಗೆ ಹುಳ ಎಂಬುದು ವೈಜ್ಞಾನಿಕವಾಗಿ ಲ್ಯಾಂಪರಿಡೆ ಕುಟುಂಬಕ್ಕೆ ಸೇರಿದ ಒಂದು ಜಾತಿಯ ಕೀಟವಾಗಿದೆ. ಇದು ತನ್ನ ಶರೀರದ ಒಂದು ಭಾಗದಲ್ಲಿ ಬಯೋಲುಮಿನೆಸೆನ್ಸ್ ಎಂಬ ಪ್ರಕ್ರಿಯೆಯ ಮೂಲಕ ಬೆಳಕನ್ನು ಉಂಟು ಮಾಡುತ್ತದೆ. ಇದಕ್ಕೆ ಹಲವು ವೈಜ್ಞಾನಿಕ ಕಾರಣಗಳಿವೆ. ಬೆಳಕಿಗೆ ಆಕರ್ಷಣೆ. ಮಿಂಚು ಹುಳುಗಳು ಬೆಳಕಿಗೆ ಆಕರ್ಷಿತವಾಗುತ್ತವೆ. ರಾತ್ರಿ ಸಮಯದಲ್ಲಿ ಮನೆಯ ಲೈಟ್ಗಳು ಹೊರಗಿನ ಚಿಕ್ಕ ಕೀಟಗಳನ್ನು ಆಕರ್ಷಿಸುತ್ತವೆ. ಇದರಿಂದ ಮಿಂಚು ಹುಳವು ಒಳಗೆ ಪ್ರವೇಶಿಸಬಹುದು. ತಾಪಮಾನ ಮತ್ತು ಹವಾಮಾನ ಬದಲಾವಣೆ. ಮಳೆಗಾಲ ಅಥವಾ ಗಾಳಿಯ ತೀವ್ರತೆ ಹೆಚ್ಚಾದಾಗ ಮಿಂಚು ಹುಳುಗಳು ಸಾಮಾನ್ಯವಾಗಿ ಆಶ್ರಯಕ್ಕಾಗಿ ಮನೆಯೊಳಗೆ ಬರುವ ಸಾಧ್ಯತೆ ಹೆಚ್ಚು. ಹವಾಮಾನ ಬದಲಾವಣೆಗಳು ಮತ್ತು ತಾಪಮಾನ ಏರಿಳಿಕೆ ಇದರ ಆವೃತ್ತಿಯನ್ನು ನಿರ್ಧರಿಸುತ್ತದೆ. ಸಂಗಾತಿ ಹುಡುಕುವ ಕ್ರಮ. ಮಿಂಚು ಹುಳುಗಳು ತಮ್ಮ ಸಂಗಾತಿಯನ್ನು ಆಕರ್ಷಿಸಲು ಬೆಳಕಿನ ಮೂಲಕ ಸಂಕೇತಗಳನ್ನು ಒದಗಿಸುತ್ತವೆ. ಹೊರಗಡೆ ಸಾಕಷ್ಟು ಸಹಜ ಪರಿಸರ ಅಂದರೆ ಕಾಡು, ಹಸಿರು ಭೂಮಿ ಇಲ್ಲದಿದ್ದರೆ ಮನೆಯ ಬೆಳಕನ್ನು ತಪ್ಪಾಗಿ ತಿಳಿದು ಒಳಗೆ ಬರುವ ಸಾಧ್ಯತೆ ಇದೆ. ಪ್ರಕೃತಿಯಲ್ಲಿ ನೀರಿನ ಸಮೀಪ ಮತ್ತು ಹಸಿರಾಗಿರುವ ಪ್ರದೇಶಗಳಲ್ಲಿ ಮಿಂಚು ಹುಳುಗಳು ಹೆಚ್ಚಾಗಿ ಕಂಡುಬರುತ್ತವೆ. ನೈಸರ್ಗಿಕ ವಾಸಸ್ಥಾನ ನಾಶವಾಗುತ್ತಿರುವುದರಿಂದ ಇವು ಮನೆಯಿಂದ ಬೆಳಕನ್ನು ಆಕರ್ಷಿತವಾಗಿ ಒಳಗೆ ಪ್ರವೇಶಿಸಬಹುದು. ಮಿಂಚು ಹುಳುದ ದೇಹದಲ್ಲಿ ಲುಸಿಫೆರಿನ್ ಮತ್ತು ಲುಸಿಫೆರಸ್ ಎಂಬ ರಾಸಾಯನಿಕ ಸಂಯೋಜನೆಯಿಂದ ಬೆಳಕು ಉತ್ಪತ್ತಿಯಾಗುತ್ತದೆ. ಈ ಬೆಳಕು ನೂರು ಪ್ರತಿಶತ ಶೀತ ಬೆಳಕು ಆಗಿದ್ದು ಯಾವುದೇ ತಾಪವನ್ನು ಹೊರಸೂಸುವುದಿಲ್ಲ. ನಿಯಂತ್ರಣ ಮತ್ತು ತಡೆಗಟ್ಟುವಿಕೆ. ಬೆಳಕನ್ನು ಕಡಿಮೆ ಮಾಡಿದರೆ ಅಥವಾ ಮನೆಯ ಲೈಟ್ ಆರಿಸಿದ್ದರೆ ಇವು ಮನೆಯೊಳಗೆ ಬರುವ ಸಾಧ್ಯತೆ ಕಡಿಮೆಯಾಗುತ್ತದೆ. ಕೀಟನಾಶಕ ಬಳಸುವುದು ಅಗತ್ಯವಿಲ್ಲ, ಏಕೆಂದರೆ ಮಿಂಚು ಹುಳುವು ಹಾನಿಕಾರಕವಲ್ಲ. ತೀರ್ಮಾನ. minchuhula manege ಬರುವುದು ಧಾರ್ಮಿಕ ಅಥವಾ ಶ್ರದ್ಧಾ ವಿಚಾರವಾಗಿರಬಹುದು. ಆದರೆ ವೈಜ್ಞಾನಿಕವಾಗಿ ಇದು ಪ್ರಕಾಶ ಆಕರ್ಷಣೆ, ಹವಾಮಾನ ಬದಲಾವಣೆ ಮತ್ತು ಪರಿಸರ ತಾರತಮ್ಯದ ಪರಿಣಾಮ.
ಇದರ ಬಗ್ಗೆ ಹೆಚ್ಚು ಆತಂಕ ಪಡಬೇಕಾಗಿಲ್ಲ. ಇದು ಸ್ವಾಭಾವಿಕವಾದ ನೈಸರ್ಗಿಕ ಪ್ರಕ್ರಿಯೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.